ನಿನ್ನೆ virat kohli ಅವರು ಕೊನೆಯ 4 ಬಾಲ್ ಸಂದರ್ಭದಲ್ಲಿ RCB ಗೆದ್ದಾಗಿತ್ತಲ್ಲ, ಆ ಸಂದರ್ಭದಲ್ಲಿ ಅವರ ಕಣ್ಣೀರು ಆ ಸಾರ್ಥಕತೆಯನ್ನ ಸಾರ್ತಾ ಇತ್ತು. 17 ವರ್ಷಗಳಿಂದ ನಿರಂತರ ಪ್ರಯತ್ನ ಇತ್ತಲ್ಲ, ಈ ಬಾರಿಯಾದ್ರೂ ಕಪ್ ಗೆಲ್ಲಬೇಕು, ಕಪ್ ಗೆಲ್ಲೇಬೇಕು, ಅಭಿಮಾನಿಗಳಿಗೆ ಅದನ್ನ ಅರ್ಪಿಸಬೇಕು ಅನ್ನುವಂಥ ಅವರ ಹೋರಾಟ ಇತ್ತಲ್ಲ, ಅದೆಲ್ಲದಕ್ಕೂ ಕೂಡ ಪ್ರತಿಫಲದ ರೀತಿಯಲ್ಲಿ ಕಾಣಿಸ್ತಾ ಇತ್ತು. Because run machine ಅನ್ಸ್ಕೊಳ್ತಾ ಇದ್ರು, ಚೇಸಿಂಗ್ ಗಾರ್ಡ್ ಅನ್ಸ್ಕೊಳ್ತಾ ಇದ್ರು, ಕೋಟ್ಯಾಂತರ ಕ್ರಿಕೆಟ್ ಅಂದ್ರೆ ಪ್ಲೇಯರ್ಸ್ಗಳಿಗೆ, ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ಮಾದರಿಯಾಗಿದ್ದಂಥವ್ರು. ಆದರೆ ಕಪ್ಪನ್ನ ಗೆಲ್ಲಿಲ್ಲ ಅಂತ ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿಯಾಗಿ ಅದೊಂಥರ ಹರ್ಟ್ ಆಗ್ತಾನೆ ಇತ್ತು. ಬಟ್ ಈಗ ಕೊಹ್ಲಿ ಅವರ ಕ್ರಿಕೆಟ್ ಜೀವನ ಒಂದು ಸರ್ಕಲ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ಕಾಣಿಸುತ್ತೆ. 17 ವರ್ಷಗಳ ನಿರಂತರ ಪರಿಶ್ರಮಕ್ಕೆ ಫಲ ಸಿಕ್ಕಿದೆ. ಸೋಲು ಟೀಕೆಗಳನ್ನ ಮೆಟ್ಟಿ ನಿಂತು ಸಾಧನೆಯನ್ನ ಮಾಡಿದ್ದಾರೆ virat kohli. ಟೀಕಾಕಾರರಿಗೆ ಕಪ್ ಮೂಲಕ ಕೊಹ್ಲಿ ಉತ್ತರವನ್ನ ಕೊಟ್ಟಿರುವಂಥದ್ದು. ಕೆಚ್ಚೆದೆಯ ಕನಸುಗಾರ, ಹಠವಾದಿ, ರಣಬೇಟೆಗಾರ. 18 ವರ್ಷಗಳಿಂದ RCB ಗೆಲುವಿಗೆ ನಿರಂತರ ಪರಿಶ್ರಮವನ್ನ ಹಾಕ್ತಾನೆ ಬರ್ತಾ ಇದ್ರು. ಫೈನಲಿ ಅದಕ್ಕೆ ಪ್ರತಿಫಲ ಸಿಕ್ಕಿದೆ. ಕೊನೆಗೂ ಕಪ್ ಗೆಲ್ಲಿಸಿಕೊಟ್ಟ ಕಿಂಗ್ virat kohli. ಕ್ರಿಕೆಟ್ ಇತಿಹಾಸದಲ್ಲಿ ವಿರಾಟ್ ದಾಖಲೆಗಳ ಸರದಾರ. ಒಂದ ಎರಡ ಮಾಡಿರುವಂಥದ್ದು, ಮಾಡಿರೋದೆಲ್ಲದೂ ಕೂಡ ದಾಖಲೆಗಳೇ, ಇಟ್ಟಿರುವ ಹೆಜ್ಜೆಗಳೆಲ್ಲವೂ ಕೂಡ ದಾಖಲೆ ಹೆಜ್ಜೆಗಳೇ. ಸಚಿನ್ ಬಳಿಕ ಕ್ರಿಕೆಟ್ ಇತಿಹಾಸದಲ್ಲಿ ಅಚ್ಚಳಿಯದೆ ಹೆಸರು ಉಳಿಸ್ಕೊಂಡಿರುವಂಥವ್ರು ಯಾರಾದ್ರೂ ಇದ್ರೆ ಅದು virat kohli ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. IPL cup ಗೆಲ್ಲಿಸಿಕೊಟ್ಟಂತ ಛಲಗಾರ. ನಿನ್ನೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, my youth, my young, my experience ಎಲ್ಲವನ್ನೂ ಕೂಡ RCBಗೆ ದಾರೆ ಎರೆದಿದ್ದೆ ನಾನು, ಎಲ್ಲವನ್ನೂ ಕೂಡ RCBಗೋಸ್ಕರ ಕೊಟ್ಟಿದ್ದೆ. ಫೈನಲಿ ಈಗ ಗೆದ್ದಿರುವಂಥದ್ದು ಖುಷಿಯನ್ನ ತಂದು ಕೊಟ್ಟಿದೆ. ನನ್ನ ಹಾರ್ಟ್ ಹೇಳ್ತಾ ಇದೆ ಬೆಂಗಳೂರು, ನನ್ನ ಆತ್ಮ ಹೇಳ್ತಾ ಇದೆ ಬೆಂಗಳೂರು, ನಾನು ಎಲ್ಲವನ್ನೂ ಕೂಡ ಬೆಂಗಳೂರಿಗೆ ಅರ್ಪಿಸ್ಕೊಂಡ್ಬಿಟ್ಟಿದ್ದೆ. ಫೈನಲಿ ಗೆದ್ದಿದ್ದೀನಿ, ಗೆದ್ದಿದ್ದೀವಿ ನಾವು. ಇದು ಅಭಿಮಾನಿಗಳಿಗೋಸ್ಕರ, not only players, ಅಭಿಮಾನಿಗಳಿಗೆ ಸಲ್ಲಬೇಕು ಅಂತ ಮಾತನಾಡಿದ್ರು virat kohli. ಇದೆಲ್ಲದ್ರ ಬಗ್ಗೆನೂ ಕೂಡ ಮಾತನಾಡ್ತಾ ಹೋಗೋಣ. ಎಂದಿನಂತೆ ನನ್ನ ಕಲೀಗ್ಸ್ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಫಸ್ಟ್ welcome ಮಾಡ್ಕೊಳ್ತೀನಿ. ನಮ್ಮ ಔಟ್ಪುಟ್ ಎಡಿಟರ್ ಆಗಿರುವಂಥ ಮಧು ಎಂಬತ್ತವಳ್ಳಿ ಜಾಯ್ನ್ ಆಗಿದ್ದಾರೆ. ಮಧು, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂಥ ಚಿದಾನ್ ಪಟೇಲ್ ಕೂಡ ಜಾಯ್ನ್ ಆಗಿದ್ದಾರೆ. ಪಟೇಲ್ರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಪೃಥ್ವಿ.
ಕೊಹ್ಲಿ ಬಗ್ಗೆ ಏನು ಹೇಳಿದ್ರು ಕಮ್ಮಿನೇ ಅಂತ ಕಾಣಿಸುತ್ತೆ ಮಧು. Because ಈ ಲೆವೆಲ್ಗೆ ಯಾರಾದರೂ ಒಬ್ಬ ಲಾಯಲ್ ಅನ್ನುವಂಥ ಪದಕ್ಕೆ ಅರ್ಥವನ್ನ ತಂದು ಕೊಟ್ಟಿದ್ರೆ virat kohli. ಹಾಗೆ ಇಡೀ ಕ್ರಿಕೆಟ್ ಜೀವನದಲ್ಲಿ ಕೋಟ್ಯಾಂತರ ಜನಕ್ಕೆ ಎಕ್ಸಾಂಪಲ್ ಆಗಿದ್ದಾರೆ. ರನ್ ಮೆಷಿನ್ ಅಂತ ಕರ್ಸ್ಕೊಳ್ತಾರೆ, ಚೇಸಿಂಗ್ ಗಾರ್ಡ್ ಅಂತ ಕರ್ಸ್ಕೊಳ್ತಾರೆ. ಪ್ರತಿ ಬಾರಿನೂ ಕೂಡ ಇಲ್ಲ ಒಂದು ಉತ್ಸಾಹ, ಫಿಟ್ನೆಸ್ ಅನ್ನುವಂಥದ್ದು ಏನು ಅನ್ನೋಂಥದ್ದು ತೋರಿಸೋದ್ರ ಜೊತೆಗೆ ಸಾಕಷ್ಟು ಎಕ್ಸಾಂಪಲ್ಗಳನ್ನ, ಸಾಕಷ್ಟು ರೆಕಾರ್ಡ್ಸ್ಗಳನ್ನ ಮಾಡಿದ್ದಾರೆ. ಅದು ಏನೇ ಮಾಡಿದ್ರು ಕಪ್ ಗೆಲ್ಲಿಲ್ಲ ಅಂತ ಬಂದಂಥ ಸಂದರ್ಭದಲ್ಲಿ ಅದರಷ್ಟು ನಿರಾಸೆ ಮತ್ತೊಂದಿಲ್ಲ. ಸೊ ಫೈನಲಿ ತನ್ನ ಕನಸನ್ನ ಈಡೇರಿಸ್ಕೊಂಡಿದ್ದಾರೆ virat kohli ಅವರು. ನಾನು ಏನು ಮಾಡಬೇಕು, ಏನು ಅನ್ಕೊಂಡಿದ್ದೆ ಅದೆಲ್ಲವೂ ಕೂಡ ಆಗಿದೆ. ಅವರ ಒಂದು ಕ್ರಿಕೆಟ್ ಜೀವನ ಒಂದು ಸರ್ಕಲ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಕಾಣಿಸುತ್ತೆ ನಿನ್ನೆ ಕಪ್ ಮುಖಾಂತರ.
ಅಬ್ಸಲ್ಯೂಟ್ ಡೆಫಿನೇಷನ್ ಪೃಥ್ವಿ, ನೀವು ಹೇಳಿದಂತೆ ಲಾಯಲ್ಟಿ ಅನ್ನೋ ವಿಚಾರಕ್ಕಂತೂ ಎರಡನೇ ಉದಾಹರಣೆನೇ ಇಲ್ಲ. ಕೊಹ್ಲಿ ಮತ್ತು RCB ಮತ್ತು RCB fans ನಡುವಿನ ಸಂಬಂಧವನ್ನು ನೋಡಿದಂಥ ಸಂದರ್ಭದಲ್ಲಿ ಮತ್ತು ನಿಮಗೆಲ್ಲ ಗೊತ್ತಿರೋ ರೀತಿ ಒಂದು ಓಲ್ಡ್ ಸೇಯಿಂಗ್ ಇದೆ, ನಮ್ಮ ಭಾರತದಲ್ಲಿ ಅದು ನಮ್ಮ ದೇಶದಲ್ಲಿ ಕ್ರಿಕೆಟ್ ಅನ್ನೋದೊಂದು ಧರ್ಮ ಆದರೆ ಸಚಿನ್ ದೇವರು ಅಂತ. ಅದನ್ನೇ ಸ್ವಲ್ಪ ಮಿನಿಯೇಚರ್ ಲೆವೆಲಲ್ಲಿ ನೋಡೋದಾದರೆ ಕರ್ನಾಟಕದಲ್ಲಿ ನಿಜವಲ್ಲ ಎಂಟೈರ್ IPL ಎಷ್ಟು ಏನು IPL ಅಂದ್ರೇ ಒಂದು ದೊಡ್ಡ ಒಂದು ಸೆಲೆಬ್ರೇಷನ್, ಅದೊಂದು ರೀತಿ ಮಿನಿ ರಿಲಿಜನ್ ಒಳಗಡೆ ಇರುವಂಥ ಮತ್ತೊಂದು ಸೆಲೆಬ್ರೇಷನ್ ರೀತಿ ಇರುವಂಥದ್ದು. ಅದರಲ್ಲಿ ನಿಜವಾಗ್ಲೂ ಕೂಡ ಕರ್ನಾಟಕದ ಪಾಲಿಗೆ RCBಯ ಪಾಲಿಗೆ ಕೊಹ್ಲಿ ಅನ್ನುವಂಥದ್ದು ನಿಜಕ್ಕೂ ಕೂಡ ಒಂದು ಡೆಮಿಗಾಡ್ ರೀತಿಯೇ ಇದ್ದಂಥ ಆ ಒಂದು ಕ್ಯಾರೆಕ್ಟರ್. ಸೊ ಆ ಒಂದು ಲಾರ್ಜರ್ ದ್ಯಾನ್ ಲೈಫ್ ಇರುವಂಥ ಎಲ್ಲ ರೆಕಾರ್ಡ್ಸ್ಗಳು ನೀವೇ ಹೇಳಂತ ಈಗ ನೋಡಿ IPL highest runs, ಆಮೇಲೆ highest ಸೆಂಚುರೀಸು, ಈ ಸಲ ನೋಡಿ 8-8 50 ಹೊಡೆದಿದ್ದಾರೆ, ಬೇಕಾದಷ್ಟು ರೆಕಾರ್ಡ್ಸ್ ಇದೆ.
Highest centuries, half centuries.
ಅದಲ್ಲದೆ ಇಂಟರ್ನ್ಯಾಷನಲ್ ಕರಿಯರ್ ಬೇಕಾದಷ್ಟು ರೆಕಾರ್ಡ್ಸ್ ಇದೆ. ಅದೆಲ್ಲವೂ ಕೂಡ ಇದ್ರೂ ಕೂಡ ನೀವು ಅವರು ಹತ್ತಾರು ಪಂದ್ಯಗಳನ್ನು ಗೆದ್ದಿದ್ದಾರೆ, ಎಷ್ಟೋ ಪಂದ್ಯಗಳನ್ನು ಸೋತಿದ್ದಾರೆ, ಅದೆಲ್ಲದರ ಹೊರತಾಗಿ ಅವರು ಅತ್ತಿದ್ದನ್ನು ನೋಡಿರಲಿಲ್ಲ ಯಾರು. ಸೊ ಕುಸಿದು ಅಂದರೆ ಬೇಸರಗಳು ಅವ್ರ ಮುಖದಲ್ಲಿ ಕಾಣ್ತಾ ಇತ್ತು. ವರ್ಲ್ಡ್ ಕಪ್ ಫೈನಲ್ ಸೋತಂಥ ಸಂದರ್ಭದಲ್ಲೇ ಬೇಸರ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇತ್ತು. ಆದರೆ ಕಣ್ಣೀರು ಹಾಕ್ತಾರೆ ಅಂತಂದರೆ ಎಷ್ಟರ ಮಟ್ಟಿಗೆ ಏನು ಅಟ್ಯಾಚ್ಡ್ ಆಗಿದೆ ಈ ಎಮೋಷನ್ಸ್ ಅನ್ನುವಂಥದ್ದು. ಬರೀ ಇದೊಂದು IPL ಅನ್ನೋಂಥದ್ದು ಒಂದು ಸೀಸನ್ ಅಲ್ಲ, ಅಥವಾ ಬರೀ ಹಣದ ಹೊಳೆ ಅಷ್ಟೇ ಅಲ್ಲ. ಅಫ್ಕೋರ್ಸ್ ಹಣ ಇದ್ದಿದ್ದೆ ಎಲ್ಲ ಟೀಮಲ್ಲಿ. ಈಗ ಕೊಹ್ಲಿ ಬರೋದೇನು ಸುಮ್ಮನೆ ಆಡಲ್ಲ, ಹಣಕ್ಕೆ ಆಡ್ತಾರೆ, ಮತ್ತೊಂದು ಮಗದೊಂದು ಅಂತೆಲ್ಲ ಹೇಳ್ತಾರೆ. ಈಗ ಧೋನಿ ಆಡಿದ್ರು ಅದನ್ನೇ ಮಾಡಬೇಕು, ಮತ್ತೊಬ್ಬರು ಆಡಿದ್ರು ಅದನ್ನೇ ಮಾಡಬೇಕಲ್ವ. ಸೊ ಅದರ ಆಚೆಗೂ ಕೂಡ ಈಗ ಅವಕಾಶಗಳನ್ನೇ ಮಾತನಾಡ್ತಾ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನಲ್ಲಿ ಹೇಳ್ತಾ ಇದ್ರು, ಅಂಥ ಅವಕಾಶಗಳು ನನಗೂ ಇದ್ವು, ಬದಲಾಗ್ಬೋದಾಗಿತ್ತು ಅಂತ ಸೀಕ್ವೆನ್ಸ್ಗಳು ಸಂದರ್ಭಗಳು ಬಂದಿದ್ವು, ಬಟ್ ನಾನು ಉಳಿದೆ. ಯಾಕಂದರೆ ಈ ಫ್ಯಾನ್ಸು ನನಗೆ ತುಂಬ ದೊಡ್ಡ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ ಮತ್ತು ದೊಡ್ಡ ಆತ್ಮಸ್ಥೈರ್ಯ. ಎಂಥ ವರ್ಸ್ಟ್ ಅಂದರೆ ವರ್ಸ್ಟ್ ಸಿನಾರಿಯೋದಲ್ಲೂ ಕೂಡ ನಮ್ಮ ಜೊತೆ ಇದ್ದಂಥ ಫ್ಯಾನ್ಸ್ ಇದು ಒಂಥರ ಡೈಮಂಡ್ ಫ್ಯಾನ್ಸ್ ಅನ್ನೋ ರೀತಿ ಮಾತನಾಡ್ತಾ ಸಂದರ್ಭದಲ್ಲಿ ಅವ್ರು ಹೇಳಿದ್ರು ಅವ್ರಿಗೂ ಅವಕಾಶಗಳಿದ್ವು, ಬಟ್ ಬದಲಾಗದೆ. ಮತ್ತು ಕನ್ಸಿಸ್ಟೆನ್ಸಿ ಮತ್ತು ಕಮಿಟ್ಮೆಂಟ್ ಪರ್ಸಿಸ್ಟೆಂಟ್ ಆಗಿ ಯಾವುದೇ ಒಂದು ಗೋಲನ್ನು ಮಾಡಬೇಕು ಅನ್ನೋದಕ್ಕೆ ಈಗ ರೆಕಾರ್ಡ್ಸ್ ಎಲ್ಲ ನಾವು ನಿನ್ನೆಯಿಂದ ಅವರು ಹಂಗೆ ಹೊಡೆದ್ರು ಹಿಂಗೆ ಹೊಡೆದ್ರು ಎಲ್ಲ ನೆನ್ನೆ ನೋಡಿರ್ತೀವಿ, ಮ್ಯಾಚು ಕೂಡ ನೋಡಿದ್ದಾರೆ, ಎಲ್ರಿಗೂ ಗೊತ್ತಿದೆ. ಬಟ್ ಅದರ ಆಚೆಗೆ ತಿಳ್ಕೊಳ್ಬೇಕಾದಂಥ ಒಂದು ಮೆಸೇಜ್ ಅಂತಂದರೆ ಕೊಹ್ಲಿ ಆ್ಯಸ್ ಎ ಕ್ಯಾರೆಕ್ಟರ್ ಅಥವಾ RCB ಪ್ರತಿ ಸಲ ಕೊಹ್ಲಿ ಯಾವುದೋ ಒಂದು ದೊಡ್ಡ ಮೈಲ್ ಸ್ಟೋನ್ ಮಾಡಿದಂಥ ಸಂದರ್ಭದಲ್ಲಿ ಕನ್ಸಿಸ್ಟೆನ್ಸಿ ಮತ್ತು ಹೋಪ್ ಅನ್ನುವಂಥದ್ದು ಹೇಗೆ ಜೊತೆ ಜೊತೆಯಾಗಿ ಹೆಜ್ಜೆ ಇಡಬೇಕು ಅನ್ನೋದಕ್ಕೆ ಕೊಹ್ಲಿಗಿಂತ ಮತ್ತೊಂದು ಉದಾಹರಣೆನೇ ಇಲ್ಲ. 18 ವರ್ಷ ಕಾಯೋದು ಅಂದರೆ ತಮಾಷೆ ಮಾತಲ್ಲ.
Yes.
So ಎಷ್ಟೆಲ್ಲ ವರ್ಸ್ಟ್ ಏನು ಕ್ಷಣಗಳನ್ನು ನೋಡಿದ್ದಾರೆ. ಅವ್ರು ನೆನ್ನೆ ಮಾತಾಡ್ತಾ ಅದು ಒಂದು ಹೇಳಿದ್ರು, ಇಂಥದ್ದೊಂದು ದಿನ ಬರುತ್ತಾ ಇಲ್ವಾ, ಏನೇನೆಲ್ಲ ನೋಡಿ ಈ ದಿನ ಬರುತ್ತಾ ಇಲ್ವಾ ಅನ್ನೋದು ಕೂಡ ಏನು ನನಗೆ ಅಷ್ಟು ಏನು ಬೇಜಾರಾಗಿತ್ತು.
ಕನ್ಸಾಗೆ ಉಳಿದು ಬಿಡುತ್ತೇನೋ ಅನ್ಕೊಂಡ್ಬಿಟ್ಟಿದ್ದೆ.
ಕೊನೆ ಕ್ಷಣದವರೆಗೂ ನನ್ನ ಎಮೋಷನ್ನ ತಡೆದಿಟ್ಕೊಂಡಿದ್ದೆ, ಏನೆಲ್ಲ ಮಾಡಿದ್ರು ಕೂಡ ಇದೊಂದು ಆಗಲಿಲ್ವಲ್ಲ, ನನ್ನ ಮಡಲಲ್ಲಿ ಒಂದು IPL trophy ಕಾಣಲಿಲ್ವಲ್ಲ ಅಂತ ಕಡೆಗೂ ದೇವರ ಆಶೀರ್ವಾದ ಮಾಡ್ದ, ನನ್ನ ಆ ಹೃದಯ, my heart and soul always with Bangalore ಅಂತ ಹೇಳುವಂಥ ಸಂದರ್ಭದಲ್ಲಿ ಟ್ರೂ ಫೀಲಿಂಗ್ಸು ಪ್ರತಿಯೊಬ್ಬ RCBಯನ್ಗೂ ಕೂಡ ಕನೆಕ್ಟ್ ಆಗೋ ರೀತಿ ಕೊಹ್ಲಿ ಹೇಗೆ 18 ವರ್ಷಗಳಲ್ಲಿ ತಮ್ಮ ಬಾಂಧವ್ಯವನ್ನು ಬೆಳೆಸ್ಕೊಂಡು ಬಂದಿದ್ದಾರೆ ಅನ್ನುವಂಥದ್ದು ಕಾಣಿಸ್ತಾ ಇತ್ತು. ಮತ್ತು ಟೂರ್ನಿಯಿಂದ ಆಚೆಗೆ ಅದರ ಹಣದ ಹೊಳೆ ಅಥವಾ ಅದರ ಮತ್ತೊಂದು ಎಲ್ಲದರ ಆಚೆಗೆ ಕೊಹ್ಲಿ ಅನ್ನುವಂಥದ್ದು ಒಂದು ಬ್ರ್ಯಾಂಡ್ ಆದರೆ RCB ಅನ್ನುವಂಥ ಒಂದು ದೊಡ್ಡ ಬ್ರ್ಯಾಂಡಲ್ಲಿ ಕೊಹ್ಲಿ ಇರೋದು ಕೂಡ RCBಗೆ ಒಂದು ಗ್ಲೋಬಲ್ ಬ್ರ್ಯಾಂಡ್ ಆಗಲಿಕ್ಕೆ ಸಾಧ್ಯ ಆಯಿತು. ಜೊತೆಗೆ ಅಫ್ಕೋರ್ಸ್ ಅವ್ರ ಜೊತೆಗೆ ಕೈಲು, ಗೇಲು ಮತ್ತು De Villiers, ಇವರೆಲ್ಲರೂ ಕೂಡ ಗ್ಲೋಬಲ್ ಬ್ರ್ಯಾಂಡ್ ಮಾಡೋದಕ್ಕೆ RCBಗೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ.
ABD.
ಬಟ್ ಕೊಹ್ಲಿ ಅನ್ನುವಂಥದ್ದು ಕಡೆ ಕ್ಷಣದವರೆಗೂ ಉಳಿದಿದೆಯಲ್ಲ. So beyond that cricket, IPL ಮತ್ತೊಂದು ಎಲ್ಲದರ ಹೊರತಾಗಿ ಒಂದು ಹೋಪ್ ಮತ್ತು ಕನ್ಸಿಸ್ಟೆನ್ಸಿ ಕಮಿಟ್ಮೆಂಟ್ಗೆ ಕೊಹ್ಲಿ ಈ RCB 18 ವರ್ಷದ ಒಂದು ಜರ್ನಿ ಮತ್ತು ಏಳು ಬೀಳು ಮತ್ತು ಆ ಭರವಸೆ ಕಾಯ್ದುಕೊಂಡು ಬಂದು ಕಡೆಗೂ ಗೆದ್ದಂಥ ಒಂದು ರೀತಿ ಎಲ್ಲವೂ ಕೂಡ ಉದಾಹರಣೆ ಆಗುತ್ತೆ ಪೃಥ್ವಿ.
ಓಕೆ ಪಟೇಲ್ರೆ, ಇಲ್ಲಿ 9 ವರ್ಷ ಕ್ಯಾಪ್ಟನ್ ಆಗಿದ್ರು 2013ರಿಂದ 2021ರವರೆಗೂ. ಅದಾದ್ಮೇಲೆ ಈ ಜರ್ನಿಯ ಸಂದರ್ಭದಲ್ಲಿ ಅವರು ಅದಕ್ಕೂ ಬದಕ್ಕೂ ಮುಂಚೆನೆ ಅಂದರೆ ಅಂಡರ್-19 ವರ್ಲ್ಡ್ ಕಪ್ ಗೆದ್ದಿದ್ರು, ಏಕದಿನ ವರ್ಲ್ಡ್ ಕಪ್ ಗೆದ್ದಿದ್ರು, ಚಾಂಪಿಯನ್ಸ್ ಟ್ರೋಫಿಗಳನ್ನು ಗೆದ್ಕೊಂಡ್ಬಂದಿದ್ರು, ಅದಾದಮೇಲೆ T20 world ಕಪ್ಗಳನ್ನು ಗೆದ್ಕೊಂಡ್ಬಂದಿದ್ರು, ಎಲ್ಲವನ್ನೂ ಕೂಡ ಅಚೀವ್ ಮಾಡಾಗಿತ್ತು. ಬಟ್ ಇದೊಂದು ಅನ್ನುವಂಥದ್ದು ಯಾವಾಗಲೂ ಕೂಡ ಅದು ಅವ್ರಿಗೊಂಥರ ಏನೋ ಕಳ್ಕೊಂಡಿದ್ದೀನಿ, ಇದೊಂದು ಗಳಿಸ್ಬೇಕು ಅನ್ನುವಂಥದ್ದು ಇದ್ದೇ ಇರ್ತು. ಅದರ ಜೊತೆಗೆ RCB ಅನ್ನುವಂಥದ್ದು ಗ್ಲೋಬಲ್ ಲೆವೆಲ್ಗೆ ಒಂದು ಬ್ರ್ಯಾಂಡ್ ಆಗಲಿಕ್ಕೆ ಕಾರಣ ಅಂದರೆ virat kohli ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. virat kohli ಕ್ಯಾಪ್ಟನ್ಸಿ ಬಿಟ್ಟಿರ್ಬೋದು, ಆದರೆ ಅವರು ಕೊಟ್ಟಿದ್ದಂಥ ಒಂದು ತಂತ್ರಗಾರಿಕೆ ಬೆನ್ನೆಲುಬಾಗಿದ್ದಂಥದ್ದು, ಆದರೆ ಅದರ ಜೊತೆಗೆ ಅವ್ರು ಕೊಡ್ತಾ ಇದ್ದಂಥ ರನ್ಸ್ಗಳು ಎಲ್ಲವೂ ಕೂಡ RCB ಗೆಲುವಿಗೆ ಕಾರಣ ಆಗ್ತಿದ್ದು. ಸ್ಪೆಷಲಿ ಈ ಸಲ 850 ಏನು ಹೊಡೆದಿದ್ದಾರೆ, ಆ 850ಯಲ್ಲೂ ಕೂಡ RCB ಗೆದ್ದಿದ್ದು. ಹೇಗೆ ನೋಡ್ತಾ ಇದ್ದೀರಾ ಕೊಹ್ಲಿನ?
ಅಫ್ಕೋರ್ಸ್ ಈಗ ಕೊಹ್ಲಿ ಒಂದು ಪಾಠವನ್ನು ಹೇಳ್ಕೊಟ್ರು ಇಡೀ ಕ್ರಿಕೆಟ್ ಜಗತ್ತಿಗೆ ಮತ್ತು ಅವರ ಅಭಿಮಾನಿಗಳಿಗೆ. 18 ವರ್ಷ ಅವರ ಯೌವನ, ಶಕ್ತಿ, ಸಾಮರ್ಥ್ಯ, ನೆಮ್ಮದಿ ಎಲ್ಲವನ್ನು ಕೂಡ, ಫ್ಯಾಮಿಲಿ ಎಲ್ಲವನ್ನು ಕೂಡ ಡೆಡಿಕೇಶನ್ ಮಾಡ್ತಾರೆ. ಅದಕ್ಕೆ ಹೇಳೋದು ತಾಳ್ಮೆ ಅಂತ. ಅವ್ರದ್ದು ಎಂಥ ತಾಳ್ಮೆ ಅಂತ ಹೇಳಿದ್ರೆ, ತಾಳ್ಮೆ ಎಂಬುದು ಕಹಿ ಮರವಾದರೂ ಅದರ ಹಣ್ಣು ಬಲು ರುಚಿ ಅಂತ ಹೇಳ್ತಾರೆ. ಅಂದರೆ ತಾಳ್ಮೆ ಅನ್ನೋದೇ ಒಂದು ದೊಡ್ಡ ಸಾಹಸ, ಅದನ್ನು ತಡೆದಿಟ್ಕೊಳ್ಳೋದೇ ಒಂದು ದೊಡ್ಡ ಶಕ್ತಿ, ಸಾಮರ್ಥ್ಯ. 18 ವರ್ಷ ಆ ತಾಳ್ಮೆಯನ್ನು ಇಟ್ಕೊಂಡು ಆ ದೊಡ್ಡ ಹೆಮ್ಮರ ಆಗಿ, ತಾಳ್ಮೆ ಅನ್ನೋದು ಹೆಮ್ಮರವಾಗಿ ಇವತ್ತು ಹಣ್ಣಾಗಿ ಅದು ಕೈಗೆ ಸಿಗ್ತಾಯಿದೆಯಲ್ಲ, ಅದು ಅವರ ಒಂದು ಸಾಧನೆ. ಮತ್ತೊಂದು, ಅವರು ಕಳೆದ 18 ವರ್ಷಗಳು ಕೂಡ ಡೆಡಿಕೇಶನ್ ಒಂದೇ ಟೀಮಿಗೆ ಆಡಿದ್ದಾರೆ. ಸಾಮಾನ್ಯವಾಗಿ virat kohli ಅವರು RCBಯಿಂದ ನಾನು ಹೊರ ಬರ್ತಿದ್ದೀನಿ ಅಂತ ಹೇಳಿದ್ರೆ ಇತರೆ ಫ್ರಾಂಚೈಸಿಗಳು ಹತ್ತಾರು ಕೋಟಿ, 25 ಕೋಟಿ, 30 ಕೋಟಿ ಹೈಯೆಸ್ಟ್ ಬಿಡ್ ಮಾಡಿ ಅವ್ರನ್ನ ತೆಗೆದುಕೊಳ್ತಿದ್ರು.
ಹೈಯೆಸ್ಟ್ ಬಿಡ್.
ಆದರೆ ಅವ್ರು ಯಾಕೆ ಇದ್ರು ಅಂತೇಳಿ RCBಗಿಂತಲೂ RCB ಅನ್ನೋ ಟೀಮಿಗೆ ಅಭಿಮಾನಿಗಳು ಕೊಟ್ಟಂಥ, ಅಭಿಮಾನಿಗಳು ಎರೆದಂಥ ನೀರಿಗಾಗಿ ಮತ್ತು ಆ ಕಾರಣಕ್ಕಾಗಿ virat kohli ಇದ್ರು. ಅವ್ರಿಗೆ ಗೊತ್ತು ಬೇರೆ ಬೇರೆ ಫ್ರಾಂಚೈಸಿಗಳ ಅಭಿಮಾನಿಗಳು ಮತ್ತು RCB ಅಭಿಮಾನಿಗಳು ಎಷ್ಟು ಅಂತೇಳಿ. ಅದು ಅಂಧ ಅಭಿಮಾನಿಗಳು ಅನ್ಬೋದು, ಅಥವಾ ಹುಚ್ಚು ಅಭಿಮಾನಿಗಳು ಅಂತ ಹೇಳ್ಬೋದು, ಅಥವಾ ಪ್ರೀತಿಯ ಅಭಿಮಾನಿಗಳು ಅಂತ ಕರೆಯೋದು. ಅಭಿಮಾನಕ್ಕೆ ಬಣ್ಣ ಇಲ್ಲ, ಅದಕ್ಕೆ ವಿಮರ್ಶೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಇಡೀ RCB ಅನ್ನೋ ಒಂದು ಫ್ರಾಂಚೈಸಿ ನಿಂತಿರೋದೇ ವಿರಾಟ್ ಕೊಹ್ಲಿಯಿಂದ. RCBಗೆ ಬ್ರ್ಯಾಂಡ್ ಅವ್ರನ್ನ ತರಲಿಕ್ಕೂ ಕೂಡ, ಅಂದರೆ ಫ್ರಾಂಚೈಸಿ ಬ್ರ್ಯಾಂಡನ್ನು ತರಲಿಕ್ಕೆ ಕೂಡ ಅಲ್ಲಿ ವಿರಾಟ್ ಕೊಹ್ಲಿನ ಮಾತ್ರ ನೋಡ್ತಿದ್ರು. ಮತ್ತು ಎಷ್ಟೋ ಜನ, ಈಗ ನಾನು ಕೂಡ RCB ಅನ್ನೋಕ್ಕಿಂತ ವಿರಾಟ್ ಕೊಹ್ಲಿಗಾಗಿ ನಾನು RCB ಮ್ಯಾಚನ್ನು ನೋಡ್ತಿದ್ದೆ. virat kohli 10, 15, 20 ರನ್ ನೋಡಿದ್ರು ಕೂಡ ಸಾಕು, ಇಡೀ ತಂಡದಲ್ಲಿ ಇರ್ತಕ್ಕಂಥ ಇತರ ಆಟಗಾರರು ಕೂಡ ಸ್ಫೂರ್ತಿಯಾಗಿರುವಂಥದ್ದು. ನಿನ್ನೆ ಅಫ್ಕೋರ್ಸ್ ನಿನ್ನೆ ಸ್ಲೋ ಆಡಿದರು ಅಂತ ಹೇಳಿದರು, 43 ರನ್ ಹೊಡೆದ್ರು, ಅವರೇ ಹೈಯೆಸ್ಟ್ ರನ್ ಹೊಡೆದಿರತಕ್ಕಂಥದ್ದು. ನಿಮಗೆ ಶಶಾಂಕ್ ಸಿಂಗ್ ಬಿಟ್ಟರೆ ಆಪೋಸಿಟ್ ಟೀಮಲ್ಲಿ ಇವರು RCB ಟೀಮಲ್ಲಿ 43 ರನ್ ಇದೆಯಲ್ಲ, ಆ 43 ರನ್ನು ಕೂಡ ತಾಳ್ಮೆಯ ರನ್ನು. ಯಾಕಂತ ಹೇಳಿದ್ರೆ ಅವ್ರು ಏನಾದರೂ ಔಟ್ ಆಗಿದ್ದರೆ ಬಹುಶಃ ಬೇರೆ ಎಲ್ಲರೂ ಕೂಡ ಅವರ ಆತ್ಮಶಕ್ತಿ, ಅವರ ಒಂದು ಎಲ್ಲೊಂದು ಕಡೆ ಅಧೀರರಾಗ್ತಾಯಿದ್ರು.
ಒಂದ್ ಕಡೆ ವಿಕೆಟ್ ಉದುರುತ್ತಾ ಇದ್ವು.
ಹಾಗಾಗಿ ಮತ್ತೆ ಅಷ್ಟು ಸುಲಭ ಅಲ್ಲ. ಒಬ್ಬ ಮನುಷ್ಯ ತನ್ನ ಇಡೀ ಒಂದು 18 ವರ್ಷ ಅಂದರೆ ಒಂದು ಯೌವನ, ಒಬ್ಬ ಮಗು ಹುಟ್ಟಿದ ಕೂಡಲೇ 18 ವರ್ಷ ಅನ್ನೋದು ಅದು ಒಂದು ರೀತಿ ಸಾಧನೆ. ಅಂದರೆ ಒಂದು ಮೆಸೇಜನ್ನು ಪಾಸ್ ಮಾಡೋದು, ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಛಲ ಮನುಷ್ಯನಿಗೆ ಇರಬೇಕು. ತಾನು ಹಿಡಿದ ಕಾರ್ಯದಲ್ಲಿ, ತಾನು ಕೈ ಹಾಕಿದಂಥ ಕೆಲಸದಲ್ಲಿ ದೃಢವಾದ ನಂಬಿಕೆ, ಅಚಲವಾದ ಮನಸ್ಸು, ಸತತ ಪ್ರಯತ್ನದಿಂದ ಗುರಿ ಮುಟ್ಬೋದು ಅನ್ನೋದನ್ನು virat kohli ಅವರು ನಿನ್ನೆ ಎಲ್ರಿಗೂ ಒಂದು ಮೆಸೇಜನ್ನು ಪಾಸ್ ಮಾಡಿರ್ತಕ್ಕಂಥದ್ದು. ನಿಮಗೆ ಗೊತ್ತಿರಲಿ, ಜಗತ್ತಿನಲ್ಲಿ god of cricket Sachin Tendulkar, Bradman ಬಿಟ್ಟರೆ ಸಚಿನ್ ತೆಂಡೂಲ್ಕರ್ ಅವರು master blaster, Sachin Tendulkar classic batsman. ಅದು ಬಿಟ್ಟರೆ ಇವತ್ತು ಜಗತ್ತಿನಲ್ಲಿ ಕ್ರಿಕೆಟ್ ಜಗತ್ತಿನಿರ್ತಕ್ಕಂಥ ಎರಡನೇ ಕ್ಲಾಸಿಕ್ ಬ್ಯಾಟ್ಸ್ಮ್ಯಾನ್ ಅಂತ ಹೇಳಿದ್ರೆ one of the Virat Kohli ಅವರು. virat kohli ಸ್ಟ್ರೋಕ್ಸ್ ಇರುವಂಥದ್ದು ಮತ್ತು ಅವರ ಎಲ್ಲ ಆಟಗಳು ಕೂಡ ಜಗತ್ತಿಗೆ ಗೊತ್ತಿರ್ತಕ್ಕಂಥದ್ದು. ನಿಮಗೆ ಗೊತ್ತಿರಲಿ, ಪಾಕಿಸ್ತಾನದ ಮೇಲೆ ಒಂದು ಮ್ಯಾಚ್, ಫೈನಲ್ ಮ್ಯಾಚಲ್ಲ, ಒಂದು ಸಿಕ್ಸನ್ನು ಹೊಡೆದ್ರು ಒಬ್ಬ ಬೌಲರ್ಗೆ. ಆ ಸಿಕ್ಸನ್ನು ಹೊಡಿಲಿಕ್ಕೆ ಯಾರಿಗೂ ಕೂಡ ಸಾಧ್ಯ ಇರ್ತಿಲ್ಲ.
ರೌಫ್ಗೆ
ಆ ಬಾಲ್ಗೆ ಆ ರೀತಿ ಸಿಕ್ಸ್ ಲಾಂಗ್ ಆನಲ್ಲಿ ಆ ರೀತಿ ಸಿಕ್ಸ್ ಹೊಡಿಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಅಂದರೆ ಅದು one of the Virat Kohli ಅಂತವರಿಗೆ ಮತ್ತು ಸಚಿನ್ ತೆಂಡೂಲ್ಕರ್ ಅಂತವರಿಗೆ ಮಾತ್ರ ಸಾಧ್ಯ ಅಂತ ಒಂದು ಮಾತನ್ನು ಹೇಳಿದ್ರು. ಎಸ್, ಆಮೇಲೆ RCBಗೆ ಇರ್ತಕ್ಕಂಥ not only Bengaluru, ನಿಮಗೆ ವಿಶೇಷ ಅಂತ ಹೇಳಿದ್ರೆ ವಿದೇಶದಲ್ಲೂ ಕೂಡ RCBಗೆ ಫ್ಯಾನ್ಸ್ ಇದ್ದಾರೆ. RCB ಅನ್ನೋ ಕಾರಣ virat kohli ಕಾರಣಕ್ಕಾಗಿ ಇವತ್ತು ಇಡೀ ಇಂಡಿಯಾದಲ್ಲಿ ಫ್ಯಾನ್ಸ್ ಇದ್ದಾರೆ. ಅದಕ್ಕಾಗಿ virat kohli ಹೇಳಿದರು, ನಾನು ಈ ಕಪ್ಪನ್ನು ಡೆಡಿಕೇಟ್ ಮಾಡ್ತಿರ್ತಕ್ಕಂಥದ್ದು ಏನು RCB ಅಭಿಮಾನಿಗಳ ಒಂದು ಮಾತನ್ನು ಕೂಡ ಹೇಳಿದ್ರು. ಆ ಮುಖಾಂತರ ಎಲ್ಲೊಂದು ಕಡೆ ಅಭಿಮಾನಿಗಳು ಅಷ್ಟು ಮಾತು ಸಾಕಿತ್ತು. ಒಬ್ಬ virat kohli ನಮಗೆ ಡೆಡಿಕೇಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಮತ್ತಷ್ಟು ಅದು ಅವರ ಅಭಿಮಾನಿಗಳನ್ನ ಮತ್ತಷ್ಟು ಹುಟ್ಟು ಹಾಕ್ಲಿಕ್ಕೆ ಕೂಡ ಸಹಾಯ ಆಯಿತು. ಜೊತೆಗೆ ಫ್ರಾಂಚೈಸಿ ಕೂಡ virat kohli ಅವರಿಗೆ ಎಲ್ಲ ರೀತಿ ಸಹಕಾರವನ್ನು ಕೊಟ್ಟಿದೆ. ನಿಮಗೆ ಗೊತ್ತಿರಲಿ, ರಜತ್ ಪಾಟಿದಾರ್ ಅವ್ರನ್ನ ಕ್ಯಾಪ್ಟನ್ಸಿ, ಅವ್ರು ಕ್ಯಾಪ್ಟನ್ ಮಾಡೋಕ್ಕೊಂದು ಮೊದಲು ಆ ಫ್ರಾಂಚೈಸಿ ಟೀಮ್ನ ಓನರ್ಸು virat kohli ಜೊತೆ ಸತತವಾಗಿ ಒಂದು ವಾರ ಸಭೆಯನ್ನು ನಡೆಸಿದ್ದಾರೆ. ಸತತವಾಗಿ ನಿರಂತರವಾಗಿ ವಿಡಿಯೋ ಕಾಲ್ಸ್ಗಳು ಮಾಡಿದ್ದಾರೆ. ಲಾಸ್ಟ್ಗೆ virat kohli ಅವರೇ ಚೂಸ್ ಮಾಡ್ತಾರೆ ಯಾರು the best ಇದ್ದಿದ್ರಲ್ಲಿ ಕ್ಯಾಪ್ಟನ್ಸಿ ಅಂತೇಳಿ. ಅವರು ರಜತ್ ಪಾಟಿದಾರ್ಗೆ ನೀವು ಕ್ಯಾಪ್ಟನ್ಸ್ ಮಾಡಿ, ನಾನು ಜೊತೆ ಇರ್ತೀನಿ, ಅವರು ಕ್ಯಾಪ್ಟನ್ ಇರ್ಬೋದು, ಆದರೆ ಇಡೀ ಟೀಮ್ನ ನಾನು ಲೀಡ್ ಮಾಡ್ತೀನಿ ಅಂತ ಒಂದು ಮಾತನ್ನು ಕೊಟ್ಟಾದ ಮೇಲೆ ರಜತ್ ಪಾಟಿದಾರ್ ಅನೌನ್ಸ್ ಮಾಡ್ತಾರೆ. ಅದು ಫ್ರಾಂಚೈಸಿ ಅನೌನ್ಸ್ ಮಾಡಿಸಲ್ಲ, ಸ್ವತಃ ವಿರಾಟ್ ಕೊಹ್ಲಿದೇ ಅನೌನ್ಸ್ ಮಾಡ್ತಾರೆ. ರಜತ್ ಪಾಟಿದಾರ್ ಕ್ಯಾಪ್ಟನ್ ಆಗ್ತಾರೆ, ಅವರಿಗೆ ಶುಭವಾಗಲಿ ಅಂತೇಳಿ ಅನೌನ್ಸ್ ಮಾಡ್ತಾರೆ. ನೀವು ಗಮನಿಸ್ಬೋದು, ಅಷ್ಟು ಮ್ಯಾಚ್ಗಳಲ್ಲಿ ರಜತ್ ಪಾಟಿದಾರ್ ಕೂಡ virat kohli ಅವರ ಅನುಭವ ಮತ್ತು ಅವರ ಎಲ್ಲ ಗೈಡೆನ್ಸನ್ನು ತೆಗೆದುಕೊಳ್ತಿದ್ರು. ಇಡೀ ಟೀಮ್ನ ಒಂದಷ್ಟು ಏನು ಖುಷಿ ಪಡಿಸ್ತಿದ್ದು ಮತ್ತು ಇಡೀ ಟೀಮ್ಗೆ ನೀವು ಹಿಂಗೆ ಆಡಬೇಕು, ಹಿಂಗೆ ಆಡಿದ್ರೆ ಮಾತ್ರ ಗೆಲ್ಲೋಕ್ಕೆ ಸಾಧ್ಯ ಅಂತೇಳಿ ಎಲ್ರಿಗೂ ಕೂಡ ಉತ್ಸಾಹ ತುಂಬುತ್ತಿದ್ದೇ virat kohli. ಹಾಗಾಗಿ virat kohli ಕೇವಲ ಒಬ್ಬ ಆಟಗಾರರಲ್ಲ, ಸ್ಫೂರ್ತಿಯ ಸೆಲೆಯಾಗಿ ಇವತ್ತು ಕಾಣ್ತಿದ್ದಾರೆ. RCB 18 ವರ್ಷ ಕಾಯದ ಸುಲಭ ಅಲ್ಲ, ಮನುಷ್ಯನಿಗೆ ತಾಳ್ಮೆ, ಅದೇ ಹೇಳಿದ್ನಲ್ಲ, ಆ ತಾಳ್ಮೆ ಅನ್ನೋದಿದೆಯಲ್ಲ, ಆ ತಾಳ್ಮೆ ಅನ್ನೋ ಕೈ ಮರದಲ್ಲಿ ಈಗ ಹಣ್ಣಾಗಿರ್ತಕ್ಕಂಥ ಹಣ್ಣನ್ನು ಅವರು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಎಲ್ಲೊಂದು ಕಡೆ ಇದು ಅಭಿಮಾನಿಗಳಿಗೂ ಕೂಡ ಅದು ಮೊದಲು ಹೇಳಿದರು, ದುಡ್ಡು ಎಲ್ಲ ಗೇಮ್ನಲ್ಲೂ ದುಡ್ಡಿದೆ ಸರ್, ದುಡ್ಡಿಲ್ಲದೆ ಜಗತ್ತೇ ಇಲ್ಲ, ಆಯಿತಾ, ಮನಿ ಮೇಕಿಂಗ್ ಎನಿಥಿಂಗ್ ಅಂತಾರಲ್ಲ, ಹಂಗಾಗಿ ದುಡ್ಡಿನ ನಡುವೆ ಕೂಡ ಅಭಿಮಾನಿಗಳನ್ನ ಕ್ರಿಯೇಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅದು ಎಲ್ರಿಗೂ ಎಲ್ಲ ಯೋಗದಲ್ಲೂ ಬರಲ್ಲ.
ಸುಮ್ಮನೆ ಬಂದಿಲ್ಲ Virat kohliಗೆ. ಅವರ ಆಟ, ಆ ದಕ್ಷತೆ, ಆ ತಾಳ್ಮೆ, ಚಾಣಾಕ್ಷತೆ, ಅಥವಾ ಇದುವರೆಗಿನ ಅವರ ಡೆಡಿಕೇಶನ್ಗೆ ಇವತ್ತು ಕೋಟ್ಯಾಂತರ ಅಭಿಮಾನಿಗಳು ಉಟ್ಕೊಂಡಿದ್ರು. ಆ ಅಭಿಮಾನವೇ RCB ಟೀಮ್ನ ಇಲ್ಲಿವರೆಗೆ ತಂದ್ಕೊಂಡು ಹೋಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ನಿನ್ನೆ ಅದೊಂದು ಬ್ಯೂಟಿಫುಲ್ ಮಾತಿತ್ತಲ್ಲ, ನನ್ನ ಯೂತು, ಪ್ರೈಮು, ಎಕ್ಸ್ಪೀರಿಯನ್ಸು ಅಂತ.
ಪ್ರೈಮ್ ಎಕ್ಸ್ಪೀರಿಯನ್ಸ್.
ಹೌದೌದು
ನಿಜವಾಗ್ಲೂ ಅಂಡರ್ 19 ಕ್ಯಾಪ್ಟನ್ ಆಗಿದ್ದಂಥ ಸಂದರ್ಭದಲ್ಲಿ ಡೆಲ್ಲಿ ಅವರನ್ನ ಪಿಕ್ ಮಾಡೋಕ್ಕೆ ಫಸ್ಟ್ ಪ್ರಯಾರಿಟಿ ಇತ್ತು. ಆದರೂ ಅವ್ರನ್ನ ಬಿಟ್ಟು ಪ್ರದೀಪ್ ಸಾಂಗ್ವಾನ್ ತಗೊಂಡ್ರು ಅವಾಗ ಫಸ್ಟ್ ಸೀಸನಲ್ಲಿ. ಬಟ್ because ಅಲ್ಲೆಲ್ಲ ದಿಲ್ಶಾನ್ ಇದ್ರು, ಸೆಹ್ವಾಗ್ ಇದ್ರು, ಶಿಖರ್ ಧವನ್ ಇದ್ರು, ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳಿದ್ದಿದ್ರು. ಆಬ್ವಿಯಸ್ಲಿ ಬ್ಯಾಟ್ಸ್ಮನ್ ಬೇಡ, ಗೆಲ್ಸ್ಕೊಟ್ಟಿದ್ರು ಮಿಡಲ್.
ಒಬ್ಬ ಕ್ಯಾಪ್ಟನ್ ಆಗಿ ಅಂಡರ್ 19 ಗೆಲ್ಸ್ಕೊಟ್ರು ಕೂಡ ಅವರು ಪ್ರಿಫರೆನ್ಸ್ ಕೊಟ್ಟಿರ್ಲಿಲ್ಲ.
ಸೊ ಅವತ್ತು ಇಲ್ಲಿಗೆ ಬಂದಿದ್ದು, ಬೆಂಗಳೂರಿಗೆ ಟೀಮಿಗೆ ಬಂದಿದ್ದು ಸರ್ಪ್ರೈಸಿಂಗ್ಲಿ ಬೆಂಗಳೂರವ್ರು ತಗೊಂಡ್ರಲ್ಲ, ನಿಜಕ್ಕೂ ಕೂಡ ಅವತ್ತು ಪಕ್ಕಾ ಬೆಟ್ಟನ ರೀತಿ ತಗೊಂಡು. ಅದಾದ್ಮೇಲೆ ಯಾಕಂದ್ರೆ ಅವತ್ತು ಒಂದು ಗ್ಲೋಬಲ್ ಬ್ರ್ಯಾಂಡ್ ಆಗಿರಲಿಲ್ಲ ಕೊಹ್ಲಿ, ಅಂಡರ್ 19 ಇಂಡಿಯನ್ ಬ್ರ್ಯಾಂಡಲ್ಲಿ ಆಗಿದ್ದು, ಅಂಡರ್ 19 ಆಗಿದ್ರು. ಬಟ್ ಅಂತ ದೊಡ್ಡ ದೈತ್ಯ ಸಚಿನ್ ಮಾಸ್ಟರ್ ಬ್ಲಾಸ್ಟರ್ ಪಕ್ಕ ನಿಲ್ಲೋ ಅಂತ ದೈತ್ಯ ಆಗ್ತಾರೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ.
ಹೌದೌದು
ಬಟ್ ಅದಾದ್ಮೇಲೆ 18 ವರ್ಷಗಳಲ್ಲಿ ಎಷ್ಟೆಲ್ಲ ಏಳು ಬೀಳುಗಳನ್ನ ಕಂಡುಕೊಂಬಂದು ಆ ಕನ್ಸಿಸ್ಟೆನ್ಸಿ ನಡುವೆ RCBನಲ್ಲಿ 18 ವರ್ಷ ಫ್ರಾಂಚೈಸ್ ಆಗಿರ್ಬೋದು, ಅವರ ಇಬ್ಬರೂ ಕೋಆರ್ಡಿನೇಷನ್ ಇಟ್ಕೊಂಡು ಜೊತೆಗೆ ಫ್ಯಾನ್ಸ್ ಒತ್ತು ಮೆರೆದಿರೋದಿದೆಯಲ್ಲ, ನಿಜಕ್ಕೂ ಕೂಡ ಒನ್ ಆಫ್ the credible ಮತ್ತು ಬಿಯಾಂಡ್ ಏನೋ ವರ್ಡ್ಸ್ ಇರುವಂಥ ಜರ್ನಿ ಅಂತ ಹೇಳ್ಬೋದು.
ಅವರು ನಿನ್ನೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರಲ್ಲ ಮಧು, ಅಂದ್ರೆ ನಾನು ಗೇಲ್ ಮತ್ತೆ ABD ಅವ್ರ ಜೊತೆ ಅವ್ರು ಮಾತನಾಡ್ಬೇಕಾದ್ರೆ ನೋಡ್ತಾ ಇದ್ದೆ, ಹೇಳ್ತಾ ಇದ್ರು ನಾವೆಲ್ಲ ಎಷ್ಟು ಕಷ್ಟ ಪಡ್ತಾ ಇದ್ವಿ ಪ್ರತಿ ಸೀಸನ್ ಗೆಲ್ಲಬೇಕು ಅನ್ನುವಂಥದ್ದನ್ನ ಹೇಳಬೇಕಾದ್ರೆ ಆ ಕಣ್ಣಲ್ಲಿ ನೀರೆಲ್ಲ ಕಾಣಿಸ್ತಾ ಇದ್ದು, ಎಷ್ಟು ಅಟ್ಯಾಚ್ಡ್ ಆಗ್ಬಿಟ್ಟಿದಾರಪ್ಪ ಈ ಟೀಮ್ಗೋಸ್ಕರ, ಏನಾದ್ರೂ ಒಂದು ಕೊಡ್ಲೇಬೇಕು ಅನ್ನುವಂಥ ನಿಟ್ಟಲ್ಲಿ ಅವ್ರ ಪ್ರಯತ್ನ ಐತಲ್ಲ.
ಎಕ್ಸಾಕ್ಟ್ಲಿ
ಅಂದ್ರೆ ಆಲ್ಮೋಸ್ಟ್ 9 ಸೀಸನ್ಸ್ಗಳಲ್ಲಿ 500+ ರನ್ಸ್ ಅನ್ನ ಹೊಡೆದಿರೋದು,
ಎಕ್ಸಾಕ್ಟ್ಲಿ
ಹೌದೌದು
ಓನ್ಲಿ ಪ್ಲೇಯರ್ ಹೊಡೆದಿರೋದು.
ಎಕ್ಸಾಕ್ಟ್ಲಿ
ಆಮೇಲೆ 8,000 ಆ ರನ್ಸ್ ಹೊಡೆದಿರೋದು, 8,000 ಪ್ಲಸ್ ರನ್ ಹೊಡೆದಿರೋದು ಒಂದೇ ಒಂದು IPL ತಂಡಕ್ಕೆ, ಬೇರೆ ಯಾರೂ ಇಲ್ಲ ಒಂದು ಫ್ರಾಂಚೈಸಿಗೆ ಆ ರೀತಿಯಾದ ರೆಕಾರ್ಡ್ಸ್.
ಆರು ಹೌದು. ನಥಿಂಗ್ ಬಟ್ ಎಕ್ಸಾಕ್ಟ್ ಸಚಿನ್ ಹೆಂಗಿದ್ರು ಇಂಡಿಯನ್ ಟೀಮ್ಗೆ ಥ್ರೂಔಟ್ the career, ಆದರೂ ಒಂದು ವರ್ಲ್ಡ್ ಕಪ್ ಸಿಗುತ್ತಾ ಸಿಗಲ್ವಾ ಅನ್ನೋ ಅನುಮಾನ ಸಚಿನ್ ಸ್ವತಃ ಸಚಿನ್ ಸೇರಿದಂತೆ
ಎಸ್,
ಹೌದೌದು.
ಫ್ಯಾನ್ಸ್ಗೆ ಹೆಂಗಿತ್ತಲ್ಲ, ಅದೇ ಸಿಮಿಲಾರಿಟಿಯಲ್ಲಿ ಬಂತು ಅಂತ virat kohli ಒಂದು ಜರ್ನಿ ಕೂಡ. ಬಟ್ ಕೊನೆ ಕೊನೆಗೆ ಅವರು ಆ ಮಾತನಾಡ್ತಾ ಪೋಸ್ಟ್ ಪ್ರೆಸೆಂಟೇಷನ್ ಅದು ಒಂದು ಹೇಳಿದ್ರಲ್ಲ, ಗೊತ್ತಿಲ್ಲ, ಯಾಕಂದ್ರೆ ದಿನಗಳು ಉರುಳ್ತಾ ಇರುತ್ತೆ, ಎಲ್ಲದಕ್ಕೂ ಕೂಡ ಒಂದು ಎಂಡ್ ಅಂತ ಇರಬೇಕಾಗತ್ತೆ. ಆ ಎಂಡ್ ಅಂತ ಸಂದರ್ಭದಲ್ಲಿ ನಾನೊಂದು ಹೈ ನೋಟಲ್ಲಿ ಎಂಡ್ ಮಾಡಬೇಕು, ಇದೊಂದು ಆಗ್ಲಿಲ್ವಲ್ಲ, ಇದಾಗಬೇಕು, ಇದು ನನ್ನ ಕನಸು, my heart and soul with Bangalore, ಮೊದಲೇ ಅಳಿಯ ಬೇರೆ ಬ್ಯಾಂಗ್ಳೂರ್ದು. ಸೊ ಈ ಎಲ್ಲ ಲೆಕ್ಕಾಚಾರಕ್ಕೆ ಆ ಇಮೋಷನ್ಸ್ ಇತ್ತಲ್ಲ, ಸೊ ಏನೆಲ್ಲ ಸಾಧನೆ ಮಾಡಿದ್ರು ಕೂಡ, ಅಂದ್ರೆ ಏನು ಊರು ಗೆದ್ದನವರು ಮಾರು ಗೆಲ್ಲಿಲ್ಲ ಅಂತಂದ್ರೆ ಮನೇಲೇ ಗೆಲ್ಲಿಲ್ಲ ಅಂದ್ರೆ ಹೆಂಗೆ ಅನ್ನೋದೊಂದು ಬರುತ್ತಲ್ಲ.
ಹೌದು ಹೌದು.
ಸೊ ಒಂದು ಕಡೆ ಬೇರೆ ಚೆನ್ನೈ ಸೂಪರ್ ಕಿಂಗ್ಸ್ ಅವರು ಹೆಂಗ್ ನಮ್ಮ ಫ್ಯಾನ್ಸ್ ಯಾರನ್ನೇ ಬೈಟಿಡಿ, 100 ಜನದಲ್ಲಿ 80 ಜನ ಚೆನ್ನೈ ಸೂಪರ್ ಕಿಂಗ್ಸ್ ಕಾಲು ಎಳಿತಾರೆ, ಧೋನಿ ಕಾಲು ಎಳಿತಾರೆ. ಅಂದ್ರೆ ಆ ಒಂದು ರೈವಲ್ರಿ ಬೇರೆ ಇತ್ತಲ್ಲ. ಸೊ ನಮಗೊಂದು ಕಪ್ ಗೆಲ್ಲಕ್ಕಾಗ್ಲಿಲ್ಲ, ಕೊಹ್ಲಿ ಗ್ರೇಟ್ ಆದ್ರೇನು ಹಿಂಗೆಲ್ಲ ಮಾತುಗಳಿತ್ತಲ್ಲ.
ನಿಮಗೆ ಗೊತ್ತಿತ್ತಲ್ಲ,
ಸೊ ಎಲ್ಲದಕ್ಕೂ ಒಂದು
ನಿಮಗೆ ಆ ಫ್ರಾಂಚೈಸಿ ಇದೆಯಲ್ಲ, ಆ ಫ್ರಾಂಚೈಸಿ RCB franchise ಓನರ್ಸ್ಗಳು ಕೊಹ್ಲಿ ಮೇಲೆ ಹುಡುಗಾಟಿಕೆ ಅಲ್ಲ. 1 ವರ್ಷ, 2 ವರ್ಷ, 9 ವರ್ಷ, 10 ವರ್ಷ, 11 ವರ್ಷ, 18 ವರ್ಷ ಒಬ್ಬ ಪ್ಲೇಯರ್ಗೆ ನೀನು ಏನು ಮಾಡ್ತೀಯಾ ಅದನ್ನು ಮಾಡು, ನೀನೇನು ಆಟ ಆಡ್ತೀಯಾ ಆಡು, ಅಷ್ಟು ಫ್ರೀಡಮ್ ಕೊಟ್ಟಿದೆಲ್ಲ, ಅದು ಕೂಡ ಗ್ರೇಟ್.
ಓಕೆ, ಆ ಫ್ರಾಂಚೈಸಿ ಬಗ್ಗೆ ಏನು ಮಾತಾಡೋಣ
ಬಟ್ ಎಲ್ಲದಕ್ಕಿಂತ ಜೊತೆಗೆ ಇನ್ನೊಂದು ಒಂದು ಬ್ಯೂಟಿಫುಲ್ ಮೆಸೇಜ್ ಕೊಟ್ಟಿರೋದು, ನಾವು ಗೆದ್ದಿರ್ಬೋದು, ಆಡ್ತಾ ಇರ್ಬೋದು, ಎಂಜಾಯ್ ಮಾಡ್ತಿರ್ಬೋದು, ಯೂತ್ಸು ಹೊಸ ಕ್ರಿಕೆಟರ್ಸು ಟೆಸ್ಟ್ ಕ್ರಿಕೆಟಿಗೆ ಬರಬೇಕು ಅಂತ ಹೇಳಿದ್ದಾರೆ. Because I love test cricket, below 5 line ಅಂತೆಲ್ಲ ಹೇಳಿ ಮಾತನಾಡಿರುವಂಥದ್ದು.
ಅಲ್ಲ, ಅವ್ರ ಥರ ಬೇರೆ ಇನ್ ಯಾರಾದ್ರೂ ಇದ್ದಿದ್ರೆ 10,000 ಮಾಡ್ಕೊಳ್ಳೋಣ, ಆಮೇಲೆ ರಿಟೈನ್ ಮಾಡ್ಕೊಳ್ಳೋಣ, ಏನಾದ್ರೂ ಆಸೆಗಳಿರ್ತವೆ.
ಸೊ ಆ ಲೆಕ್ಕಕ್ಕೆ ಅದೊಂದು ಮೆಸೇಜ್ ಕೊಟ್ರಲ್ಲ. ಸೊ ಒಂದು ಲೀಡರ್ಶಿಪ್ಪು ಮತ್ತು ಇಮೋಷನ್ಸು, ಲಾಯಲ್ಟಿ ಮತ್ತು ಫ್ಯೂಚರು, ವಿಷನ್ನು, ಸೊ ಎಲ್ಲವೂ ಕೂಡ ಕಾಣಿಸಿದಂಥ ಒಂದು ಕಂಪ್ಲೀಟ್ ಪ್ಯಾಕೇಜ್ ಆಗಿ ಗ್ಲೋಬಲ್ ಬ್ರ್ಯಾಂಡ್ ಆಗಿ ಯಾಕೆ Virat Kohliನ ಇಡೀ ವಿಶ್ವಾದ್ಯಂತ ಕ್ರಿಕೆಟ್ ಪ್ರಿಯರ್ ಎಲ್ಲರೂ ಕೂಡ ಆರಾಧಿಸ್ತಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್.